ಇಷ್ಟೆಲ್ಲ ಉಪದ್ರ ಕೊಟ್ಟಿರುವಂತೆ ಇದೇ ನರಹಂತಕರನ್ನ ಏನ್ ಸುಮ್ನೆ ಬಿಡೋಕಾಗತ್ತಾ? ಈಗ ಉಗ್ರರ ಮನೆಯನ್ನ ಹುಡುಕಿ ಹುಡುಕಿ ಉಡೀಸ್ ಮಾಡ್ತಾ ಇದೆ ಭಾರತೀಯ ಸೇನೆ. ಬಂಡೀಪುರದಲ್ಲಿ ಮತ್ತೊಬ್ಬ ಸಕ್ರಿಯ ಉಗ್ರನ ಮನೆ ಧ್ವಂಸ ಆಗಿದೆ. ಜಮೀಲ್ ಅಹಮದ್ ಶಿರ್ ಗೋಜ್ರಿ, ಅವನು ಮನೆ, ಅವನು ಉದ್ದದ ಹೆಸರು ನೋಡಿ ಅವನು ಚಂದಕ್ಕೆ. ಆತನ ಮನೆ ಈಗ ನಾಮಾವಶೇಷ ಆಗಿದೆ. ಎರಡ್ ಸಾವಿರದ ಹದಿನಾರರಿಂದ ಸಕ್ರಿಯನಾಗಿದ್ದಾನಂತೆ ಈ ನರರೂಪಿ ರಾಕ್ಷಸ ಜಮೀಲ್ ಆತನ ಹೆಸರು. ಸ್ಥಳೀಯ ಪೊಲೀಸರು ತನಿಖಾ ಸಂಸ್ಥೆಗಳಿಗೆ ಬೇಕಿಗಿರುವಂತಹ ಉಗ್ರ ಈತ. ಮತ್ತೊಬ್ಬ ಉಗ್ರ ಅದ್ನಾನ್ ಸಫಿ, ಆತನ ಮನೆಯು ಕೂಡ ಈಗ ಉಡೀಸಾಗಿದೆ. ಉಗ್ರ ಸಂಘಟನೆಗಳಲ್ಲಿ ಕಳೆದ ಒಂದು ವರ್ಷದಿಂದ ಸಕ್ರಿಯನಾಗಿದ್ದ. ಯಾವುದೋ ಪಿ ಎಚ್ ಡಿಯೋ ಆ ತರ ಪಡ್ಕೊಳ್ತಾರ ನೋಡಿ, ಅದೇ ಮನೆ ಸಂಪೂರ್ಣವಾಗಿ ಧ್ವಂಸ ಆಗಿದೆ. ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿ ಧ್ವಂಸ ಆಗಿರುವಂತಹ ದೃಶ್ಯ ಇದು. ಇದು ಭಾರತೀಯ ಸೇನೆ ಪವರ್ ಏನು ಅಂತ ತೋರಿಸ್ಕೊಟ್ಟಿದ್ ನೋಡಿ. ಆ A K forty seven gun ಇಟ್ಕೊಳ್ಳೋದು, ಪಾಪ ಅವರೆಲ್ಲ ಪ್ರವಾಸಿಗರು, ಅವ್ರ ಕೈಲಿ ಏನೂ ಇಲ್ಲ. ಎದುರುಗಡೆ ಆ ಮುಂದ್ಗಡೆ ಅವನು ಗುಂಡು ಹೊಡೆಯೋಕ್ ಬರ್ತಾನಲ್ಲ, ಆತನ ಎದುರುಗಡೆ ಆತನು ಕೂಡ ಶಸ್ತ್ರಸಜ್ಜಿತನಾಗಿದ್ದ ವ್ಯಕ್ತಿ ಮೇಲೆ ದಾಳಿ ಮಾಡೋದಿದ್ರೆ ಅದು ಗಂಡಸ್ತಾನ ಅಂತ ಹೇಳ್ಬಹುದು. ಆದ್ರೆ ಪಾಪ ಹೆಂಗಸರು ಮಕ್ಕಳು, ಪಾಪ ಅವ್ರ ಕೈಯಲ್ಲಿ ಏನೂ ಇಲ್ಲ. ಏನೋ ಒಂದು ಐಸ್ ಕ್ರೀಮ್ ಇರ್ಬೋದೇನೋ, ಪಾಪ್ಕಾರ್ನ್ ಇರ್ಬೋದೇನೋ, ಅಂತವ್ರನ್ನ ಹೋಗಿ ಉಡೀಸ್ ಮಾಡಿದ್ರಲ್ಲ, ನಿಮ್ಮ ಮಾನ ಮರ್ಯಾದೆ ಇದ್ದ ಉಗ್ರೆ. ಎಸ್, ಇನ್ನು ಅದೃಷ್ಟವಂತ ಪ್ರಭಾಕರ್ ಅವರು ಮತ್ತೆ ರಿಪಬ್ಲಿಕನ್ ಜೊತೆಗೆ ಜಾಯ್ನ್ ಆಗ್ತಾ ಇದ್ರೆ. ನಮಸ್ಕಾರ ಪ್ರಭಾಕರ್ ಅವರೇ. ಆಗ ನಿಮ್ಮ ಧ್ವನಿ ಸ್ವಲ್ಪ ಕೇಳಿಲ್ಲ, ಡಿಸ್ಟರ್ಬೆನ್ಸ್ ಆಗ್ತಾ ಇತ್ತು.
ತಲೆ ಫ್ಯಾಕ್ಟ್ರಿ
ಎಸ್, ಹೇಗೆ ನಿಮ್ಮನ್ನ ಕಾಪಾಡ್ತು ಆ ಸಚಿನ್ ಬ್ಯಾಟ್ ಅಂತ?
ಸಿಕ್ಕಿಲ್ಲ ಇಲ್ಲ, ಸಿಕ್ ಮಾತಾಡಿದೀನಿ ಸರ್. ಅದನ್ನ ಹೇಳಿ.
ಹ್ಮ್
ಆಕ್ಚುಲಿ ನಾವು ನಾವು ಸತ್ತೋದ್ರೆ ಗೊತ್ತೇ ಇಲ್ಲ. ಈ ನಮ್ಮನೆ ಟಿವಿ ಆನ್ ಮಾಡಿದಾಗಲ ನುಡಿತಾನೆ.
ಓಕೆ, ಮತ್ತೆ ಸಂಪರ್ಕ ಮಾಡ್ತೀನಿ. ಈಗಾಗಲೇ ದೃಶ್ಯದಲ್ಲೂ ಗಮನಿಸ್ತಾ ಇರ್ಬೋದು. ಈ ಬ್ಯಾಟ್ ನೋಡಿ, ಈ ಬ್ಯಾಟ್ ಅನ್ನ ತೆಗೆದುಕೊಳ್ಬೇಕು ಅಂತ ಅವರು ಪಾಪ ಹೋಗಿದ್ರು. ಆ ಸಂದರ್ಭದಲ್ಲಿ ಅವರ ಜೀವವನ್ನೇ ಉಳಿಸಿತ್ತು ಈ ಸಚಿನ್ ಬ್ಯಾಟ್. ಬಹಳ ಪ್ರಸಿದ್ಧಿಯನ್ನ ಪಡ್ಕೊಂಡಿರುವಂತ ಬ್ಯಾಟ್. ಯಾಕಂತ ಹೇಳಿದ್ರೆ ಅಲ್ಲಿ ಕಾಶ್ಮೀರದಲ್ಲಿ ಈ ಬ್ಯಾಟ್ ಅನ್ನ ಬಹಳ ಫೇಮಸ್ ಪಡ್ಕೊಂಡಿದೆ. ಈ ಬ್ಯಾಟ್ ಅನ್ನ ತಯಾರು ಮಾಡ್ತಾರೆ. ಆ ಬ್ಯಾಟ್ ಆಲ್ಮೋಸ್ಟ್ ಅಲ್ಲಿ ಹೋದವರೆಲ್ಲ ಈ ಬ್ಯಾಟ್ ಅನ್ನ ಖರೀದಿ ಮಾಡ್ತಾರೆ. ಸಚಿನ್ ಬ್ಯಾಟ್ ಅಂತಾನೆ ಫೇಮಸ್ ಆಗಿದೆ. ಕಾರಣ, ಸಚಿನ್ ತೆಂಡೂಲ್ಕರ್ ಕೂಡ ಅಲ್ಲಿ ಭೇಟಿಯನ್ನ ಕೊಟ್ಟಿದ್ರು. ಆ ಬ್ಯಾಟ್ ತಯಾರಾಗತ್ತಲ್ಲ, ಅಲ್ಲಿಗೆ ಸಚಿನ್ ತೆಂಡೂಲ್ಕರ್ ಕೂಡ ಭೇಟಿ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಸಾಕಷ್ಟು ವೈರಲ್ ಕೂಡ ಆಯಿತು ಸಚಿನ್ ಅಲ್ಲಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ. ಆ ನಿಟ್ಟಿನಲ್ಲಿ ಪ್ರವಾಸಿಗರು ಜಮ್ಮು ಕಾಶ್ಮೀರಕ್ಕೆ ಯಾರು ಹೋಗ್ತಾರೆ ಆ ಸಂದರ್ಭದಲ್ಲಿ ಅಲ್ಲಿ ಬ್ಯಾಟ್ ಅನ್ನ ಖರೀದಿ ಮಾಡ್ತಾರೆ ಅವರು, ಕ್ರಿಕೆಟ್ ಪ್ರೇಮಿಗಳು.
ಇಷ್ಟೆಲ್ಲ ಉಪದ್ರ ಕೊಟ್ಟಿರುವಂತೆ ಇದೇ ನರಹಂತಕರನ್ನ ಏನ್ ಸುಮ್ನೆ ಬಿಡೋಕಾಗತ್ತಾ? ಈಗ ಉಗ್ರರ ಮನೆಯನ್ನ ಹುಡುಕಿ ಹುಡುಕಿ ಉಡೀಸ್ ಮಾಡ್ತಾ ಇದೆ ಭಾರತೀಯ ಸೇನೆ. ಬಂಡೀಪುರದಲ್ಲಿ ಮತ್ತೊಬ್ಬ ಸಕ್ರಿಯ ಉಗ್ರನ ಮನೆ ಧ್ವಂಸ ಆಗಿದೆ. ಜಮೀಲ್ ಅಹಮದ್ ಶಿರ್ ಗೋಜ್ರಿ, ಅವನು ಮಾರ ಅವನು ಉದ್ದದ ಹೆಸರು ನೋಡಿ ಅವನು ಚಂದಕ್ಕೆ. ಆತನ ಮನೆಗ ನಾಮಾವಶೇಷ ಆಗಿದೆ. ಎರಡ್ ಸಾವಿರದ ಹದಿನಾರರಿಂದ ಸಕ್ರಿಯನಾಗಿದ್ದಾನಂತೆ ಈ ನರರೂಪಿ ರಾಕ್ಷಸ ಜಮೀಲ್ ಆತನ ಹೆಸರು. ಸ್ಥಳೀಯ ಪೊಲೀಸರು ತನಿಖಾ ಸಂಸ್ಥೆಗಳಿಗೆ ಬೇಕಿಗಿರುವಂತಹ ಉಗ್ರ ಈತ. ಮತ್ತೊಬ್ಬ ಉಗ್ರ ಅದ್ನಾನ್ ಸಫಿ, ಆತನ ಮನೆಯು ಕೂಡ ಈಗ ಉಡೀಸಾಗಿದೆ. ಉಗ್ರ ಸಂಘಟನೆಗಳಲ್ಲಿ ಕಳೆದ ಒಂದು ವರ್ಷದಿಂದ ಸಕ್ರಿಯನಾಗಿದ್ದ. ಯಾವುದೋ ಪಿ ಎಚ್ ಡಿಯೋ ಆ ತರ ಪಡ್ಕೊಳ್ತಾರ ನೋಡಿ, ಅದೇ ಮನೆ ಸಂಪೂರ್ಣವಾಗಿ ಧ್ವಂಸ ಆಗಿದೆ. ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿ ಧ್ವಂಸ ಆಗಿರುವಂತಹ ದೃಶ್ಯ ಇದು. ಇದು ಭಾರತೀಯ ಸೇನೆ ಪವರ್ ಏನು ಅಂತ ತೋರಿಸ್ಕೊಟ್ಟಿದ್ ನೋಡಿ. ಆ A K forty seven gun ಇಟ್ಕೊಳ್ಳೋದು, ಪಾಪ ಅವರೆಲ್ಲ ಪ್ರವಾಸಿಗರು, ಅವ್ರ ಕೈಲಿ ಏನೂ ಇಲ್ಲ. ಎದುರುಗಡೆ ಆ ಮುಂದ್ಗಡೆ ಅವನು ಗುಂಡು ಹೊಡೆಯೋಕ್ ಬರ್ತಾನಲ್ಲ, ಆತನ ಎದುರುಗಡೆ ಆತನು ಕೂಡ ಶಸ್ತ್ರಸಜ್ಜಿತನಾಗಿದ್ದ ವ್ಯಕ್ತಿ ಮೇಲೆ ದಾಳಿ ಮಾಡೋದಿದ್ರೆ ಅದು ಗಂಡಸ್ತಾನ ಅಂತ ಹೇಳ್ಬಹುದು. ಆದ್ರೆ ಪಾಪ ಹೆಂಗಸರು ಮಕ್ಕಳು, ಪಾಪ ಅವ್ರ ಕೈಯಲ್ಲಿ ಏನೂ ಇಲ್ಲ. ಏನೋ ಒಂದು ಐಸ್ ಕ್ರೀಮ್ ಇರ್ಬೋದೇನೋ, ಪಾಪ್ಕಾರ್ನ್ ಇರ್ಬೋದೇನೋ, ಅಂತವ್ರನ್ನ ಹೋಗಿ ಉಡೀಸ್ ಮಾಡಿದ್ರಲ್ಲ, ನಿಮ್ಮ ಮಾನ ಮರ್ಯಾದೆ ಇದ್ದ ಉಗ್ರೆ. ಎಸ್, ಇನ್ನು ಅದೃಷ್ಟವಂತ ಪ್ರಭಾಕರ್ ಅವರು ಮತ್ತೆ ರಿಪಬ್ಲಿಕನ್ ಜೊತೆಗೆ ಜಾಯ್ನ್ ಆಗ್ತಾ ಇದ್ರೆ. ನಮಸ್ಕಾರ ಪ್ರಭಾಕರ್ ಅವರೇ. ಆಗ ನಿಮ್ಮ ಧ್ವನಿ ಸ್ವಲ್ಪ ಕೇಳಲಿಲ್ಲ, disturbance ಆಗ್ತಾ ಇತ್ತು.
That is actually
ಎಸ್, ಹೇಗೆ ನಿಮ್ಮನ್ನ ಕಾಪಾಡ್ತು ಆ ಸಚಿನ್ ಬ್ಯಾಟ್ ಅಂತ?
ಒಂದಿನ ಸಿಕ್ಕಿದ್ ಮಾತಾಡಿ ಇಲ್ಲ, ಸಿಕ್ ಮಾತಾಡಿದೀನಿ ಸರ್. ಅದನ್ನ ಹೇಳಿ.
ಹ್ಮ್
ಆಕ್ಚುಲಿ ನಾವು ನಾವು ಸತ್ತೋದ್ರೆ ಗೊತ್ತೇ ಇಲ್ಲ. ಇಲ್ಲಿ ನಮ್ಮನೆ ಟಿವಿ ಆನ್ ಮಾಡಿದಾಗಲ ನೋಡಿದ್ದ ನಾನು.
ಓಕೆ, ಮತ್ತೆ ಸಂಪರ್ಕ ಮಾಡ್ತೀನಿ. ಈಗಾಗಲೇ ದೃಶ್ಯದಲ್ಲೂ ಗಮನಿಸ್ತಾ ಇರ್ಬೋದು. ಈ ಬ್ಯಾಟ್ ನೋಡಿ, ಈ ಬ್ಯಾಟ್ ಅನ್ನ ತೆಗೆದುಕೊಳ್ಬೇಕು ಅಂತ ಅವರು ಪಾಪ ಹೋಗಿದ್ರು. ಆ ಸಂದರ್ಭದಲ್ಲಿ ಅವರ ಜೀವವನ್ನೇ ಉಳಿಸಿತ್ತು ಈ ಸಚಿನ್ ಬ್ಯಾಟ್. ಬಹಳ ಪ್ರಸಿದ್ಧಿಯನ್ನ ಪಡ್ಕೊಂಡಿರುವಂತ ಬ್ಯಾಟ್. ಯಾಕಂತ ಹೇಳಿದ್ರೆ ಅಲ್ಲಿ ಕಾಶ್ಮೀರದಲ್ಲಿ ಈ ಬ್ಯಾಟ್ ಅನ್ನ ಬಹಳ ಫೇಮಸ್ ಪಡ್ಕೊಂಡಿದೆ. ಈ ಬ್ಯಾಟ್ ಅನ್ನ ತಯಾರು ಮಾಡ್ತಾರೆ. ಆ ಬ್ಯಾಟ್ ಆಲ್ಮೋಸ್ಟ್ ಅಲ್ಲಿ ಹೋದವರೆಲ್ಲ ಈ ಬ್ಯಾಟ್ ಅನ್ನ ಖರೀದಿ ಮಾಡ್ತಾರೆ. ಸಚಿನ್ ಬ್ಯಾಟ್ ಅಂತಾನೆ ಫೇಮಸ್ ಆಗಿದೆ. ಕಾರಣ, ಸಚಿನ್ ತೆಂಡೂಲ್ಕರ್ ಕೂಡ ಅಲ್ಲಿ ಭೇಟಿಯನ್ನ ಕೊಟ್ಟಿದ್ರು. ಆ ಬ್ಯಾಟ್ ತಯಾರಾಗುತ್ತಲ್ಲ, ಅಲ್ಲಿಗೆ ಸಚಿನ್ ತೆಂಡೂಲ್ಕರ್ ಕೂಡ ಭೇಟಿ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಸಾಕಷ್ಟು ವೈರಲ್ ಕೂಡ ಆಯಿತು ಸಚಿನ್ ಅಲ್ಲಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ. ಆ ನಿಟ್ಟಿನಲ್ಲಿ ಪ್ರವಾಸಿಗರು ಜಮ್ಮು ಕಾಶ್ಮೀರಕ್ಕೆ ಯಾರು ಹೋಗ್ತಾರೆ ಆ ಸಂದರ್ಭದಲ್ಲಿ ಅಲ್ಲಿ ಬ್ಯಾಟ್ ಅನ್ನ ಖರೀದಿ ಮಾಡ್ತಾರೆ ಅವರು, ಕ್ರಿಕೆಟ್ ಪ್ರೇಮಿಗಳು.
ಇಷ್ಟೆಲ್ಲ ಉಪದ್ರ ಕೊಟ್ಟಿರುವಂತೆ ಇದೇ ನರಹಂತಕರನ್ನ ಏನ್ ಸುಮ್ನೆ ಬಿಡೋಕಾಗತ್ತಾ? ಈಗ ಉಗ್ರರ ಮನೆಯನ್ನ ಹುಡುಕಿ ಹುಡುಕಿ ಉಡೀಸ್ ಮಾಡ್ತಾ ಇದೆ ಭಾರತೀಯ ಸೇನೆ. ಬಂಡೀಪುರದಲ್ಲಿ ಮತ್ತೊಬ್ಬ ಸಕ್ರಿಯ ಉಗ್ರನ ಮನೆ ಧ್ವಂಸ ಆಗಿದೆ. ಜಮೀಲ್ ಅಹಮದ್ ಶಿರ್ ಗೋಜ್ರಿ, ಅವನು ಮಾರ ಅವನು ಉದ್ದದ ಹೆಸರು ನೋಡಿ ಅವನು ಚಂದಕ್ಕೆ. ಆತನ ಮನೆಗ ನಾಮಾವಶೇಷ ಆಗಿದೆ. ಎರಡ್ ಸಾವಿರದ ಹದಿನಾರರಿಂದ ಸಕ್ರಿಯನಾಗಿದ್ದಾನಂತೆ ಈ ನರರೂಪಿ ರಾಕ್ಷಸ ಜಮೀಲ್ ಆತನ ಹೆಸರು. ಸ್ಥಳೀಯ ಪೊಲೀಸರು, ತನಿಖಾ ಸಂಸ್ಥೆಗಳಿಗೆ ಬೇಕಿಗಿರುವಂತಹ ಉಗ್ರ ಈತ. ಮತ್ತೊಬ್ಬ ಉಗ್ರ ಅದ್ನಾನ್ ಸಫಿ, ಆತನ ಮನೆಯು ಕೂಡ ಈಗ ಉಡೀಸಾಗಿದೆ. ಉಗ್ರ ಸಂಘಟನೆಗಳಲ್ಲಿ ಕಳೆದ ಒಂದು ವರ್ಷದಿಂದ ಸಕ್ರಿಯನಾಗಿದ್ದ. ಯಾವುದೋ ಪಿ ಎಚ್ ಡಿಯೋ ಆ ತರ ಪಡ್ಕೊಳ್ತಾರ ನೋಡಿ, ಅದೇ ಮನೆ ಸಂಪೂರ್ಣವಾಗಿ ಧ್ವಂಸ ಆಗಿದೆ. ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿ ಧ್ವಂಸ ಆಗಿರುವಂತಹ ದೃಶ್ಯ ಇದು. ಇದು ಭಾರತೀಯ ಸೇನೆ ಪವರ್ ಏನು ಅಂತ ತೋರಿಸ್ಕೊಟ್ಟಿದ್ ನೋಡಿ. ಆ A K forty seven gun ಇಟ್ಕೊಳ್ಳೋದು, ಪಾಪ ಅವರೆಲ್ಲ ಪ್ರವಾಸಿಗರು, ಅವ್ರ ಕೈಲಿ ಏನೂ ಇಲ್ಲ. ಎದುರುಗಡೆ ಆ ಮುಂದ್ಗಡೆ ಅವನು ಗುಂಡು ಹೊಡೆಯೋಕ್ ಬರ್ತಾನಲ್ಲ, ಆತನ ಎದುರುಗಡೆ ಆತನು ಕೂಡ ಶಸ್ತ್ರಸಜ್ಜಿತನಾಗಿದ್ದ ವ್ಯಕ್ತಿ ಮೇಲೆ ದಾಳಿ ಮಾಡೋದಿದ್ರೆ ಅದು ಗಂಡಸ್ತಾನ ಅಂತ ಹೇಳ್ಬಹುದು. ಆದ್ರೆ ಪಾಪ ಹೆಂಗಸರು ಮಕ್ಕಳು, ಪಾಪ ಅವ್ರ ಕೈಯಲ್ಲಿ ಏನೂ ಇಲ್ಲ. ಏನೋ ಒಂದು ಐಸ್ ಕ್ರೀಮ್ ಇರ್ಬೋದೇನೋ, ಪಾಪ್ಕಾರ್ನ್ ಇರ್ಬೋದೇನೋ, ಅಂತವ್ರನ್ನ ಹೋಗಿ ಉಡೀಸ್ ಮಾಡಿದ್ರಲ್ಲ, ನಿಮ್ಮ ಮಾನ ಮರ್ಯಾದೆ ಇದ್ದ ಉಗ್ರೆ. ಎಸ್, ಇನ್ನು ಅದೃಷ್ಟವಂತ ಪ್ರಭಾಕರ್ ಅವರು ಮತ್ತೆ ರಿಪಬ್ಲಿಕನ್ ಜೊತೆಗೆ ಜಾಯ್ನ್ ಆಗ್ತಾ ಇದ್ರೆ. ನಮಸ್ಕಾರ ಪ್ರಭಾಕರ್ ಅವರೇ. ಆಗ ನಿಮ್ಮ ಧ್ವನಿ ಸ್ವಲ್ಪ ಕೇಳಲಿಲ್ಲ, ಡಿಸ್ಟರ್ಬೆನ್ಸ್ ಆಗ್ತಾ ಇತ್ತು.
ಅದೇ ಫ್ಯಾಕ್ಟ್ರಿ
ಎಸ್, ಹೇಗೆ ನಿಮ್ಮನ್ನ ಕಾಪಾಡ್ತು ಆ ಸಚಿನ್ ಬ್ಯಾಟ್ ಅಂತ?
ಒಂದಿನ ಸಿಕ್ಕಿದ್ ಮಾತಾಡಿ. ಇಲ್ಲ, ಸಿಕ್ ಮಾತಾಡಿದೀನಿ ಸರ್. ಅದನ್ನ ಹೇಳಿ.
ಹ್ಮ್
ಆಕ್ಚುಲಿ ನಾವು ನಾವು ಸತ್ತೋದ್ರೆ ಗೊತ್ತೇ ಇಲ್ಲ. ಇಲ್ಲಿ ನಮ್ಮನೆ ಟಿವಿ ಆನ್ ಮಾಡಿದಾಗಲ ನೋಡಿದ್ದ ನಾನು.
ಓಕೆ, ಮತ್ತೆ ಸಂಪರ್ಕ ಮಾಡ್ತೀನಿ. ಈಗಾಗಲೇ ದೃಶ್ಯದಲ್ಲೂ ಗಮನಿಸ್ತಾ ಇರ್ಬೋದು, ಈ ಬ್ಯಾಟ್ ನೋಡಿ, ಈ ಬ್ಯಾಟ್ ಅನ್ನ ತೆಗೆದುಕೊಳ್ಬೇಕು ಅಂತ ಅವರು ಪಾಪ ಹೋಗಿದ್ರು. ಆ ಸಂದರ್ಭದಲ್ಲಿ ಅವರ ಜೀವವನ್ನೇ ಉಳಿಸಿತ್ತು ಈ ಸಚಿನ್ ಬ್ಯಾಟ್. ಬಹಳ ಪ್ರಸಿದ್ಧಿಯನ್ನ ಪಡ್ಕೊಂಡಿರುವಂತ ಬ್ಯಾಟ್. ಯಾಕಂತ ಹೇಳಿದ್ರೆ ಅಲ್ಲಿ ಕಾಶ್ಮೀರದಲ್ಲಿ ಈ ಬ್ಯಾಟ್ ಅನ್ನ ಬಹಳ ಫೇಮಸ್ ಪಡ್ಕೊಂಡಿದೆ. ಈ ಬ್ಯಾಟ್ ಅನ್ನ ತಯಾರು ಮಾಡ್ತಾರೆ. ಆ ಬ್ಯಾಟ್ ಆಲ್ಮೋಸ್ಟ್ ಅಲ್ಲಿ ಹೋದವರೆಲ್ಲ ಈ ಬ್ಯಾಟ್ ಅನ್ನ ಖರೀದಿ ಮಾಡ್ತಾರೆ. ಸಚಿನ್ ಬ್ಯಾಟ್ ಅಂತಾನೆ ಫೇಮಸ್ ಆಗಿದೆ. ಕಾರಣ, ಸಚಿನ್ ತೆಂಡೂಲ್ಕರ್ ಕೂಡ ಅಲ್ಲಿ ಭೇಟಿಯನ್ನ ಕೊಟ್ಟಿದ್ರು. ಆ ಬ್ಯಾಟ್ ತಯಾರಾಗುತ್ತಲ್ಲ, ಅಲ್ಲಿಗೆ ಸಚಿನ್ ತೆಂಡೂಲ್ಕರ್ ಕೂಡ ಭೇಟಿ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಸಾಕಷ್ಟು ವೈರಲ್ ಕೂಡ ಆಯಿತು ಸಚಿನ್ ಅಲ್ಲಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ. ಆ ನಿಟ್ಟಿನಲ್ಲಿ ಪ್ರವಾಸಿಗರು ಜಮ್ಮು ಕಾಶ್ಮೀರಕ್ಕೆ ಯಾರು ಹೋಗ್ತಾರೆ ಆ ಸಂದರ್ಭದಲ್ಲಿ ಅಲ್ಲಿ ಬ್ಯಾಟ್ ಅನ್ನ ಖರೀದಿ ಮಾಡ್ತಾರೆ ಅವರು, ಕ್ರಿಕೆಟ್ ಪ್ರೇಮಿಗಳು.